A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.
ಏನೇ ಬರಲಿ, ಏನೇ ಬರಲಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.
ಏನೇ ಬರಲಿ, ಏನೇ ಬರಲಿ.
ಲಿಂಗಪ್ಪ ಸಮೀರ್ ಅಂತೇಳಿ, ಶಾಖಾ ಅಧ್ಯಕ್ಷರು, ಪಟ್ಟಣ ಪಂಚಾಯತಿ ಪೌರ ನೌಕರ. ನಮ್ಮದು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ, ಜಿಲ್ಲಾ ಶಾಖೆ ಬಾಗಲಕೋಟ್, ರಾಜ್ಯ ಶಾಖೆ ಚಿತ್ರದುರ್ಗ. ಇದು 45 ದಿವಸಗಳಿಂದ ನಾವು ಕಪ್ಪು ಬಟ್ಟೆ ಕಟ್ಟಿಕೊಂಡು ಸರ್ಕಾರಕ್ಕೆ ಕೆಲಸ ಮಾಡುತ್ತಿದ್ದೀವಿ ಅಂತೇಳಿ ಮನವಿ ಸಲ್ಲಿಸಿ, ನಮ್ಮ 45 ದಿವಸದೊಳಗೆ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ನಾವು ಎಲ್ಲವನ್ನು ಮನವಿಯನ್ನು ಸಲ್ಲಿಸ್ತಾ ಬಂದಿದ್ದೀವಿ. ಈ 45 ದಿವಸದ ನಂತರ ನಾವು ಮುಷ್ಕರವನ್ನು ಮಾಡುತ್ತೇನೆ ಅಂತ ಎಲ್ಲ ಮನವಿಯನ್ನು ಕೊಟ್ಟುತ್ತಾ ಬಂದಿದ್ದೀವಿ. ಈಗ ನಮ್ಮದು ಯಾವುದೇ ಬೇಡಿಕೆಗಳು ಈಡೇರಲ್ಲ ಕಾರಣ ನಾವು ಈಗ 2 ದಿವಸ ಆಯಿತು, ನಾವು ನಮ್ಮ ಮುನ್ಸಿಪಾಲ್ಟಿ ಮುಂದೆ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಅದೇ ರೀತಿ ಇನ್ನೂ ತನಕ ನಮಗೆ ಯಾವುದೇ ರೀತಿ ಸರ್ಕಾರದಿಂದ ನಮ್ಮ ಬೇಡಿಕೆಗಳು ಈಡೇರಿದ ಬಗ್ಗೆ ಯಾವುದೇ ಆದೇಶಗಳು ಆಗಿರೋದಿಲ್ಲ. ನಮ್ಮ ನ್ಯಾಯಯುತ ಬೇಡಿಕೆಗಳು, ಇಂಥ ನ್ಯಾಯಯುತ ಬೇಡಿಕೆಗಳು ಅಂದರೆ ನಮ್ಮಲ್ಲಿ ಕೆಲಸ ಮಾಡುವವರು, ನಮ್ಮಲ್ಲಿ ಕೆಲಸ ಮಾಡ್ತಿರೋ ಜನ SC, ST, ಹಿಂದುಳಿದ ವರ್ಗ, ಅಹಿಂದ ಎಲ್ಲ ವರ್ಗದ ನೌಕರರು ನಮ್ಮಲ್ಲಿ ಯಾವ ರೀತಿ ಅಂದರೆ ನಮಗೆ ಕೆಳ ಹಂತದ ನೌಕರರು ಹಿಡ್ಕೊಂಡು ಕೆಲಸ ಮಾಡ್ತಾ ಬಂದಿದ್ದಾರೆ. ಎಲ್ಲ ನಮ್ಮ ಪೌರ ಕಾರ್ಮಿಕರಿಗೆ ಬೇಡಿಕೆಗಳು, ಪೌರ ನೌಕರರು ನಮ್ಮ ಏನು ಬೇಡಿಕೆ ಎಲ್ಲ ಈಡೇರಿಸೋ ತನಕ ನಾವು ಮುಷ್ಕರವನ್ನು ವಾಪಸ್ ತಗೊಳ್ಳೋದಿಲ್ಲ ಅಂತೇಳಿ ನಾವು ಈ ಮೂಲಕ ನಿಮಗೆ ತಿಳಿಸ್ತೀವಿ.
ರಾಜು ಮುಗುಳ್ಕೋಡ್ ಅಂತ, ಪಟ್ಟಣ ಪಂಚಾಯತ್ ಬೆಳಗಲಿಯಿಂದ ನಾವು ರಾಜ್ಯಾದ್ಯಂತ ಈಗೇನು ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡೆವು.
ಹಾಂ ಮೇಡಮ್,
ಇದ್ರೊಳಗೆ ನಮ್ಮ ಸಂಘದ ಬೇಡಿಕೆಗಳು ಅದಾವು. ಪ್ರಮುಖ ಬೇಡಿಕೆಗಳು ಅಂದ್ರೆ ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆ ನೌಕರರು ರಾಜ್ಯ ಸರ್ಕಾರದವರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, KGID ಸೇರಿದಂತೆ ಸರ್ಕಾರಿ ನೌಕರರ ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು.
ಇದು ಪ್ರೆಸ್ನವ್ರು ಬಂದಾರೆ, ಒಂದೇ ನಿಮಿಷ.
ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loaders, cleaners, gardener, sanitary supervisor, UGD ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸುವುದು. ದಿನಗೂಲಿ ಕ್ಷೇಮಾಭಿವೃದ್ಧಿ ಸಮಾನ ಕೆಲಸಕ್ಕೆ ಸಮಾನ ವೇತನ ನೌಕರರನ್ನು ಕಾಯಂ ಮಾಡುವುದು. ಎಲ್ಲ ನೌಕರರಿಗೆ SFC ಮುಕ್ತ ನಿಧಿಯಿಂದ ವೇತನ ನೀಡುವುದು ಇವು ಪ್ರಮುಖ ಬೇಡಿಕೆಗಳಾಗವು. ಈ ಬೇಡಿಕೆಗಳು ಈಡೇರುವವರೆಗೂ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿರ್ತೀವಿ ಅಂತ ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ನಾವು ಕೋರುತ್ತೇವೆ.